ಹಾಯ್, ಹಲೋ, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಲ್ಯಾಂಡ್ ಬಂದು 2 ಎಕರೆ 7 ಗುಂಟೆ ಇದು. ಚಾಮರಾಜನಗರದಿಂದ 10 ಕಿಲೋಮೀಟ್ರ್ ದೂರದಲ್ಲಿದೆ. ಟೋಟಲ್ 2 ಎಕರೆ 7 ಗುಂಟೆ ಲ್ಯಾಂಡ್ ಇದು. ಸುತ್ತ ಫೆನ್ಸಿಂಗ್ ಕಲ್ಲು ಹಾಕಿದ್ದಾರೆ ನೋಡಿ. ಈ ಲ್ಯಾಂಡ್ಗೆ ಸುತ್ತ ಫೆನ್ಸಿಂಗ್ ಕಲ್ಲು ಹಾಕಿದ್ದಾರೆ. ಪಕ್ಕದಲ್ಲೇ ತಾರ್ ರೋಡ್ ಇದೆ. ಈ 2 ಎಕರೆ 7 ಗುಂಟೆ ಪಕ್ಕದಲ್ಲೇ ತಾರ್ ರೋಡ್ ಇದೆ. ಯಾವುದೇ ತೋಟದ ಮೇಲೆ ಹೋಗಂಗಿಲ್ಲ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ 9141539922, ಶಿವರಾಜು ಅಂತ. ಚಾಮರಾಜನಗರ ಸುತ್ತಮುತ್ತ ತೋಟ ಅಥವಾ ಬೆಜ್ಜಲು, ಚಾಮರಾಜನಗರದಲ್ಲಿ ಖಾಲಿ ಸೈಟು ಇಲ್ಲ ಮನೆ ಏನಾದ್ರು ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು 2 ಎಕರೆ 7 ಗುಂಟೆ ಬಂದು ಬೆಜ್ಜಲು ಇದು. ಬೋರು ಸರ್ವಿಸ್ ಎಲ್ಲ ಏನೂ ಇಲ್ಲ. ಒಳ್ಳೆ ಕೆಂಪು ಮಣ್ಣು ಲ್ಯಾಂಡ್ ಇದು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಇದನ್ನು. ನೋಡಿ, ನೀವು ನೋಡ್ತಾ ಇರಲ್ಲ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ಒಳ್ಳೆ ಕೆಂಪು ಮಣ್ಣು ಲ್ಯಾಂಡ್ ಇದು. ಇನ್ನೂ ಫೆನ್ಸಿಂಗ್ ಮಾಡಿಸಿಲ್ಲ, ಫೆನ್ಸಿಂಗ್ ಮಾಡಿಸ್ಕೋಬೇಕು ನೀವು. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you.